ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ ಮಹಿಳೆ ಮಹಾಲಕ್ಷ್ಮಿಯ ಭೀಕರ ಕೊಲೆ ಪ್ರಕರಣ. ಬೆಂಗಳೂರಿನ ವಯಾಲಿಕಾವಲ್ನಲ್ಲಿ ಮಹಿಳೆಯನ್ನ ಹತ್ಯೆ ಮಾಡಲಾಗಿದೆ. ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ಗೆ ತುಂಬಿರುವಂತಹ ಘಟನೆಯಾಗಿದೆ. ಇನ್ನು ಫ್ರಿಡ್ಜ್ ಬಾಗಿಲನ್ನ ತೆಗೆದಾಗ ಮಹಿಳೆಯ ಹತ್ಯೆಯಾಗಿರುವಂತಹ ಮಹಿಳೆ ಮಹಾಲಕ್ಷ್ಮಿಯ ತಾಯಿಗೆ ಬಿಗ್ ಶಾಕ್ ಎದುರಾಗಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ ಮಹಾಲಕ್ಷ್ಮಿಯ ಮರ್ಡರ್. ಸೆಪ್ಟೆಂಬರ್ ಎರಡರಂದೇ ಮಹಾಲಕ್ಷ್ಮಿ ಕೊಲೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಇಂದು ಮಹಾಲಕ್ಷ್ಮಿ ತಾಯಿ ಮತ್ತು ಅಕ್ಕ ಮನೆಗೆ ಬಂದಾಗ ಶಾಕ್ ಎದುರಾಗಿತ್ತು. ಮನೆಯ ಬಾಗಿಲನ್ನ ತೆಗೆದಾಗ ಕೆಟ್ಟದಾಗಿ ಬಂದಂತಹ ಶವದ ವಾಸನೆ. ಫ್ರಿಡ್ಜ್ ತೆಗೆದು ನೋಡಿ ಕಿರುಚಿಕೊಂಡಿದ್ದಾರೆ ಹತ್ಯೆಯಾಗಿರುವಂತಹ ಮಹಿಳೆಯ ತಾಯಿ. ತುಂಡು ತುಂಡಾಗಿದ್ದಂತಹ ಮಗಳ ದೇಹವನ್ನ ನೋಡಿ ತಾಯಿಗೆ ಆಘಾತವಾಗಿದೆ. ಬಳಿಕ ಒನ್ ಒನ್ ಟೂ ನಂಬರ್ಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹತ್ಯೆ ಮಾಡಿ ದೇಹದ ತುಂಡುಗಳನ್ನ ಫ್ರಿಡ್ಜ್ ನಲ್ಲಿ ತುಂಬಿದ್ದ ಮೃತದೇಹವನ್ನ ಮೂವತ್ತು ತುಂಡುಗಳಾಗಿ ಕತ್ತರಿಸಿರುವಂತಹ ಕ್ರೂರಿ. ಮೃತ ದೇಹವಿದ್ದ ಫ್ರಿಡ್ಜ್ ನಿಂದ ನೆಲಕ್ಕೆ ತೊಟ್ಟಿರುವಂತಹ ರಕ್ತ. ಫ್ರಿಡ್ಜ್ ನಿಂದ ಮೃತದೇಹದ ತುಂಡುಗಳನ್ನ ತೆಗೆಯಲು ಸಿದ್ಧತೆಗಳನ್ನ ಮಾಡಿಕೊಳ್ಳಾಗ್ತಿದೆ. ಬೌರಿಂಗ್ ಆಸ್ಪತ್ರೆಯ ಸಿಬ್ಬಂದಿಯಿಂದ ಮೃತದೇಹವನ್ನ ತೆಗೆಯಲು ಸಿದ್ಧತೆಗಳಾಗ್ತಿದೆ. ಸೋಕೋ ಮತ್ತು ಎಫ್ಎಸ್ಎಲ್ ಟೀಮ್ನಿಂದ ಮೃತದೇಹದ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡಲಾಗ್ತಿದೆ. ಇನ್ನು ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಿದ್ದಾರೆ ಸೋಕೋ ಟೀಮ್. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ ಮಹಾಲಕ್ಷ್ಮಿಯ ಮರ್ಡರ್ ಪ್ರಕರಣ. ಬೆಂಗಳೂರಿನ ವಯಾಲಿಕಾವಲ್ನಲ್ಲಿ ಮಹಿಳೆ ಮಹಾಲಕ್ಷ್ಮಿಯನ್ನ ತುಂಡು ತುಂಡಾಗಿ ಕತ್ತರಿಸಲಾಗಿದೆ. ಈ ರೀತಿಯಾಗಿ ಪೀಸ್ ಪೀಸ್ ಆಗಿ ಕತ್ತರಿಸಿ ಮನೆಯ ಫ್ರಿಡ್ಜ್ಗೆ ತುಂಬಿರುವಂತಹ ಹೃದಯ ವಿದ್ರಾವಕ ಘಟನೆ ಸಂಭವಿಸಿಬಿಟ್ಟಿದೆ. ಇನ್ನು ಸೆಪ್ಟೆಂಬರ್ ಎರಡರಂದೇ ಈ ಒಂದು ಕೊಲೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಆದ್ರೆ ಇವತ್ತು ಮಹಾಲಕ್ಷ್ಮಿಯ ಮನೆಗೆ ಮಹಾಲಕ್ಷ್ಮಿಯ ತಾಯಿ ಮತ್ತು ಅಕ್ಕ ಮನೆಗೆ ಬಂದಾಗ ದೊಡ್ಡ ಆಘಾತವೇ ಅಲ್ಲಿ ಕಾದಿತ್ತು. ಮನೆಯ ಬಾಗಿಲನ್ನ ತೆಗಿತಿದ್ದಂತೆ ಕೆಟ್ಟ ವಾಸನೆ ಬರುತ್ತೆ. ಅದೇ ಮಹಾಲಕ್ಷ್ಮಿಯ ಮೃತದೇಹದ ಕೊಳೆತ ವಾಸನೆಯಾಗಿದೆ.
ಅದಾದ ಮೇಲೆ ಯಾವಾಗ ಫ್ರಿಡ್ಜ್ ಅನ್ನ ತೆಗೆದುಕೊಳ್ಳುತ್ತಿದ್ದಂತೆ ಕಿರುಚಾಡ್ತಾರೆ. ತಾಯಿ ಮಗಳ ತುಂಡು ತುಂಡಾಗಿರುವಂತಹ ಮೃತದೇಹವನ್ನ ನೋಡಿ ಆಘಾತಕ್ಕೊಳಗಾಗ್ತಾರೆ. ಬಳಿಕ ತಟ್ಟನೆ ಒನ್ ಒನ್ ಟೂ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿಯನ್ನ ನೀಡ್ತಾರೆ. ಅದಾದ ಮೇಲೆ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ಕೊಡ್ತಾರೆ. ಹತ್ಯೆ ಮಾಡಿ ದೇಹದ ತುಂಡುಗಳನ್ನ ಈ ರೀತಿಯಾಗಿ ಫ್ರಿಡ್ಜ್ ನಲ್ಲಿ ತುಂಬಿದ್ದ ಆ ಹಂತಕ. ಇನ್ನು ಮೃತದೇಹವಿದ್ದಂತಹ ಸಿಂಗಲ್ ಡೋರ್ ಫ್ರಿಡ್ಜ್ ನಿಂದ ನೆಲಕ್ಕೆ ರಕ್ತಗಳು ಹಾಗೇನೆ ತೊಟ್ಟಾಗಿ ಹೋಗ್ತಾ ಇತ್ತು. ಇನ್ನು ಫ್ರಿಡ್ಜ್ ನಿಂದ ಮೃತದೇಹವನ್ನ, ಮೃತದೇಹದ ತುಂಡುಗಳೇನಿದೆಯಲ್ಲ ಇವೆಲ್ಲವನ್ನ ತೆಗಿಲಿಕ್ಕೆ ಈಗ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಹೀಗಾಗಿ ಬೌರಿಂಗ್ ಆಸ್ಪತ್ರೆಯ ಸಿಬ್ಬಂದಿಯಿಂದ ಮೃತದೇಹವನ್ನ ತೆಗೆಯಲು ಸಿದ್ಧತೆ ಆಗ್ತಿದೆ. ಇನ್ನು ಜೊತೆಯಲ್ಲಿ ಸೋಕೋ ಮತ್ತು ಎಫ್ ಎಸ್ ಎಲ್ ಟೀಮ್ ನಿಂದ ಮೃತದೇಹದ ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡ್ತಿದ್ದಾರೆ. ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಿದ್ದಾರೆ ಅಧಿಕಾರಿಗಳು. ಜೊತೆಯಲ್ಲಿ ಹಂತಕನನ್ನ ಭೇಟಿಯಾಡ್ಲಿಕ್ಕೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ ಇದು. ಈ ರೀತಿಯಾಗಿ ಮಹಿಳೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜಿನಲ್ಲೇ ಇಟ್ಟಿರುವಂತಹ ಘಟನೆ ಇದು. ಈಗಾಗಲೇ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ಹಂತಕನನ್ನ ಹಿಡಿಯಲು ಬಲೆಯನ್ನ ಬೀಸಿದ್ದಾರೆ.